ಎಲ್ಲರಿಗೂ ನಮಸ್ತೆ. SK Creative ಚಾನಲ್ಗೆ ಸ್ವಾಗತ. ದಯಮಾಡಿ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗಂಗಾ ನದಿಯ ತಡದಲ್ಲಿ ಬೋಧಿ ಮರದ ನೆರಳಿನಲ್ಲಿ ಬುದ್ಧನು ಧ್ಯಾನ ಮಾಡುತ್ತಿದ್ದನು. ಬೆಳಗಿನ ಸೂರ್ಯನ ಕಿರಣಗಳು ಹಸಿರು ವಾತಾವರಣವನ್ನು ಬೆಳಗುತ್ತಿದ್ದವು. ಆ ಸಮಯದಲ್ಲಿ ಕೆಲವು ಜನರು ಬುದ್ಧನ ಬಳಿಗೆ ಬಂದರು. ಅವರಲ್ಲಿ ಒಬ್ಬನು ದುಃಖಿತನಾಗಿದ್ದನು. ಅವನು ಬುದ್ಧನಿಗೆ ನಮಸ್ಕರಿಸಿ ಹೇಳಿದನು, ಗುರುಗಳೇ, ನಾನು ಬಹಳ ವರ್ಷಗಳಿಂದ ತಪಸ್ಸು ಮಾಡುತ್ತಿದ್ದೇನೆ, ಆದರೆ ನನಗೆ ಇನ್ನೂ ನಿಜವಾದ ಜ್ಞಾನ ಸಿಕ್ಕಿಲ್ಲ. ಬುದ್ಧನು ಶಾಂತವಾಗಿ ಅವನನ್ನು ನೋಡಿ ಹೇಳಿದರು, ಬೆಳಕು ಕತ್ತಲೆಯನ್ನು ಓಡಿಸಿದಂತೆ ಜ್ಞಾನವು ಅಜ್ಞಾನವನ್ನು ಓಡಿಸುತ್ತದೆ. ಆ ವ್ಯಕ್ತಿ ಕೇಳಿದನು, ಗುರುಗಳೇ, ನಿಮ್ಮ ಮಾತುಗಳ ಅರ್ಥ ನನಗೆ ಸ್ಪಷ್ಟವಾಗಿಲ್ಲ. ಬುದ್ಧನು ನಗುತ್ತಾ ಹೇಳಿದನು, ನಾನು ನಿನಗೆ ಒಂದು ಕತೆ ಹೇಳುತ್ತೇನೆ, ಕೇಳು. ಹಲವು ವರ್ಷಗಳ ಹಿಂದೆ ಒಂದು ಹಳ್ಳಿಯಲ್ಲಿ ರಾಮಣ್ಣ ಎಂಬ ವೃದ್ಧ ರೈತ ಇದ್ದನು. ಅವನಿಗೆ ದೊಡ್ಡ ಜಮೀನು ಇತ್ತು, ಆದರೆ ಅವನ ಮನೆಯಲ್ಲಿ ಯಾವಾಗಲೂ ಜಗಳ ಮತ್ತು ಅಶಾಂತಿ. ಅವನ ಮೂರು ಜನ ಮಕ್ಕಳು ಯಾವಾಗಲೂ ಹಣಕ್ಕಾಗಿ ಜಗಳವಾಡುತ್ತಿದ್ದರು. ಒಂದು ದಿನ ಭಾರಿ ಮಳೆಯಿಂದ ಅವನ ಮನೆಯ ಗೋಡೆಗಳು ಕುಸಿದು ಬಿದ್ದವು. ಜನರು ಅವನಿಗೆ ಹೇಳುತ್ತಿದ್ದರು, ರಾಮಣ್ಣ, ನಿನ್ನ ಮನೆ ಅಪಾಯದಲ್ಲಿದೆ, ಬೇಗ ಹೊಸ ಮನೆ ಕಟ್ಟಿಸು. ಆದರೆ ರಾಮಣ್ಣನಿಗೆ ಹಳೆಯ ಮನೆಯನ್ನು ಬಿಡಲು ಇಷ್ಟವಿರಲಿಲ್ಲ. ಅದು ಅವರ ಪೂರ್ವಜರ ಆಸ್ತಿಯಾಗಿತ್ತು. ಅವನು ಕಾಯುತ್ತಾ ಹೋದನು. ದಿನಗಳು ಕಳೆದಂತೆ ಮನೆ ಇನ್ನಷ್ಟು ಹಾಳಾಗುತ್ತಾ ಹೋಯಿತು. ಒಂದು ರಾತ್ರಿ ಮಳೆಯಿಂದ ಮನೆಯ ಒಂದು ಭಾಗ ಕುಸಿದು ಬಿತ್ತು. ರಾಮಣ್ಣ ಮತ್ತು ಅವರ ಕುಟುಂಬ ಬೀದಿಗೆ ಬಂದರು. ಆದರೆ ಈ ಘಟನೆ ಅವನ ಕಣ್ಣು ತೆರೆಯಿತು. ಅವರು ಹೊಸ ಮನೆ ಕಟ್ಟಲು ನಿರ್ಧರಿಸಿದರು. ಹಳೆಯ ಮನೆಯನ್ನು ಬಿಡುವಾಗ ಅವರು ಒಂದು ಕಲ್ಲಿನ ಮೇಲೆ ಬರೆದಿದ್ದ ಮಾತುಗಳನ್ನು ಕಂಡರು. ಬೆಳಕು ಕತ್ತಲೆಯನ್ನು ಓಡಿಸಿದಂತೆ ಹೊಸ ಜ್ಞಾನ ಹಳೆಯ ಜ್ಞಾನವನ್ನು ಓಡಿಸುತ್ತದೆ. ರಾಮಣ್ಣನಿಗೆ ಸತ್ಯ ಅರಿವಾಯಿತು. ಅವನು ತನ್ನ ತಪ್ಪನ್ನು ಅರಿತುಕೊಂಡು ಹೊಸ ಜೀವನವನ್ನು ಪ್ರಾರಂಭಿಸಿದನು. ಅವರ ಕುಟುಂಬವು ಒಟ್ಟಾಯಿತು. ಅವರು ಹೊಸ ಮನೆಯೊಂದಿಗೆ ಹೊಸ ಜೀವನವನ್ನು ಪಡೆದರು. ಜೀವನದಲ್ಲಿ ಹಳೆಯ ಜ್ಞಾನವನ್ನು ಬಿಟ್ಟು ಹೊಸ ಜ್ಞಾನವನ್ನು ಸ್ವೀಕರಿಸಿ. ಬುದ್ಧನು ಈ ಕಥೆಯನ್ನು ಹೇಳಿದಾಗ ಆ ಶಿಷ್ಯನು ಯೋಚಿಸುತ್ತಾ ಕುಳಿತನು. ಅವನ ಮುಖದಲ್ಲಿ ಹೊಸ ಬೆಳಕು ಮೂಡಿತು. ನಾನು ತುಂಬ ವರ್ಷಗಳಿಂದ ಹಳೆಯ ಆಲೋಚನೆಗಳನ್ನು ಹಿಡಿದುಕೊಂಡು ನಿಜವಾದ ಜ್ಞಾನವನ್ನು ಸ್ವೀಕರಿಸಲು ಪ್ರಯತ್ನಿಸಲಿಲ್ಲ ಎಂದು ಅವನು ಅರಿತುಕೊಂಡನು. ಬುದ್ಧನು ನಗುತ್ತಾ ಹೇಳಿದನು, ಸರಿ, ನಾವೆಲ್ಲರೂ ಜೀವನದಲ್ಲಿ ಹಳೆಯ ಭಯ, ಅಹಂಕಾರ ಮತ್ತು ಅಜ್ಞಾನವನ್ನು ತ್ಯಜಿಸಿ ಹೊಸ ಬೆಳಕನ್ನು ಸ್ವೀಕರಿಸಬೇಕು. ಇಲ್ಲದಿದ್ದರೆ ನಾವು ಹೊಸ ದಾರಿಯನ್ನು ನೋಡಲು ಸಾಧ್ಯವಿಲ್ಲ.
ಆ ದಿನದಿಂದ ಆ ಶಿಷ್ಯನು ಹಳೆಯ ಆಲೋಚನೆಗಳನ್ನು ಬಿಟ್ಟು ಹೊಸ ಜ್ಞಾನವನ್ನು ಸ್ವೀಕರಿಸಲು ಪ್ರಾರಂಭಿಸಿದನು. ಅವನ ಜೀವನದಲ್ಲಿ ಶಾಂತಿ ಮರಳಿತು. ಪ್ರತಿ ಕ್ಷಣದಲ್ಲಿ ಹೊಸ ಬೆಳಕನ್ನು ಹುಡುಕಿ. ಈ ಕಥೆಯ ಸಂದೇಶವೇನೆಂದರೆ, ನಾವು ಜೀವನದಲ್ಲಿ ಹೊಸ ವಿಷಯಗಳನ್ನು ಕಲಿಯಬೇಕು ಮತ್ತು ಹಳೆಯ ತಪ್ಪುಗಳನ್ನು ಸರಿ ಮಾಡಿಕೊಳ್ಳಬೇಕು. ಬೆಳಕು ಬಂದಾಗ ಕತ್ತಲು ತಾನಾಗಿಯೇ ಮಾಯವಾಗುತ್ತದೆ. ಅದೇ ರೀತಿ ನಾವು ಹೊಸ ಜ್ಞಾನವನ್ನು ಸ್ವೀಕರಿಸಿದರೆ ನಮ್ಮ ಸಮಸ್ಯೆಗಳು ಪರಿಹಾರವಾಗುತ್ತವೆ. ನೀವು ಸಹ ಜೀವನದಲ್ಲಿ ಹೊಸ ಬೆಳಕುಗಳನ್ನು ಹುಡುಕುವವರಾಗಿರಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.